ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಿಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಿಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಿಸೇನ, ನೀನು ಚಿಂತ್ಯಾಗ ತಿಂದಿಲ್ಲ ನನ್ನದಾಗಳ.
ಮಣ್ಣಿ ತರಲಾಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಪಿಗರ, ಕೊಟ್ಟ ಇರಲಿಲ್ಲ ಚಿಲ್ಲರ, ಮಾಡಂತ ಕೊಟ್ಟಾಳ ಫೋನ್ಪೇ ನಂಬರ್.
ನಂದ ತಪ್ಪಾಗಿತ್ತು. ಹೌದಾ?
ಚಾಲು ಆತ ಡಿಂಗಡಾಂಗ, ಚಾಲು ಆತ ಡಿಂಗಡಾಂಗ, ಕೊಟ್ಟಾಳ ಬುಲ್ಲ, ಕುಡ್ದಂಗಾತ ರೆಡ್ಡ ಬುಲ್ಲ, ಕುಡ್ದಂಗಾತ ರೆಡ್ಡ ಬುಲ್ಲ.
ಹುಡುಗಿಯರ್ಗಿಂತ ಒಂದ್ ಕೈ ಮ್ಯಾಲ, ಹುಡುಗಿಯರ್ಗಿಂತ ಒಂದ್ ಕೈ ಮ್ಯಾಲ ಅಂಟೇರಿಲ್ಲೋ ಕಮ್ಮಿ.
ಯಾರವ್ರು? ಅಲ್ಲ ಅಪ್ಪಿ, ಅರ್ಧ
ಊಟ ಮಾಡಿ ಏನಿಲ್ಲ.
ಹಾಡು ಒಂದು ಹಾಡು ಹಾಡು ಬಿಡೊಂದು ಹೋಲಿ.
ಇಲ್ಲಂದ್ರ ತಂದು ಕೊಡ್ತೀನ. ಲವ್ ಮಾಡಬೇಕು ಹುಡುಗ ಈಟಾಗಿತ್ತಲ್ಲ ಯಾಕ ಜೀವನದ ಗೊಮ್ಮ್ಯಾರ.
ಏ ಗಿಡ್ಡಿ,
ಲವ್ ಮಾಡಬೇಕು ಹುಡುಗ
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಜೀವನದ ಗೊಮ್ಮ್ಯಾರ. ಲವ್ ಮಾಡಬೇಕು ಹುಡುಗ ಜೀವನದ ಗೊಮ್ಮ್ಯಾರ. ಲವ್ ಮಾಡಬೇಕು ರಾಜ ಜೀವನದ ಗೊಮ್ಮ್ಯಾರ. ಮನಸ್ಸು ಕೊಟ್ಟ ನೋಡು ಹುಡುಗ ನೀನು ಒಮ್ಮ್ಯಾರ.
ಬರ್ತೇನೆ ಬರ್ತೇನೆ.
ಮನಸ್ಸು ಮನಸ್ಸು ಗೋಡತಾವ ದೈವ ಬಲ ಇದ್ರ.
ಮುಳುವಾಡ ಮಡ್ಯಾಗ ಎಮ್ಮಿಯ ಕಾಯಾಗ, ಮುಳುವಾಡ ಮೈಯಾಗ ಎಮ್ಮಿಯ ಕಾಯಾಗ ಕಳ್ಕೊಂಡಿ ಮಟ್ಟ, ಹುಡುಕಾಡಿ ಹುಡುಕಾಡಿ ಹೋಗಿತ್ತ ನನ್ನ ತಲೆ ಕೆಟ್ಟ, ಅಂದ ಪಶಮೀಟ ಆಗೀತೀನಿ ಎಟ್ಟ, ಅವತ್ತ ಕಳಿಸೀನಿ ನಿನ್ನ ಗೇಟ್, ಹೊಡೆದ ಹೋಗೈತಿ ನಿನ್ನ ಸಾಟ, ಬರ್ತೀನಂದಾಳು ಮನ್ಯರ ಒಟ್ಟ.
ಅದ
ಅಪ್ಪ ಹುಟ್ಟಿದ್ರ ನೀ ತಿಲೆ ಇರತಿದ್ದೆ, ಮೆಚ್ಚಿದ ಹುಡುಗನ ನಂಬಿ ಬರತಿದ್ದೆ.
ಯಾರು?
ಅಪ್ಪ ಹುಟ್ಟಿದ್ರ ನೀ ತಿಲೆ ಇರತಿದ್ದೆ, ಮೆಚ್ಚಿದ ಹುಡುಗನ ಬೇದಿ ಬರ್ತಿದ್ದೆ. ಮೋಸದ ಹೊಳೆಯಾಗ ವಿಷದ ಬಳ್ಳ್ಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಹೊಳೆಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ ನನ್ನ ತುಳದಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ. ಲವರ್ ಸತ್ತಾನಂತ ಅದ ಗುಂಗಿನಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ.
ಲವರ್ ಸತ್ತಾನಂತ ಆದ ಗುಂಗಿನ್ಯಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ್ಯ, ಎಲ್ಲರ ಹುಡುಗಂತ ಮೊದಲ ಗೊತ್ತಿದ್ರೆ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ್ಯ.
ಲವ್ ಮಾಡಿದಂಗ ಮಾಡಿ ಬೆಟ್ಟ ಹೋಗ್ಯಾಳಲ್ಲ, ಪ್ರೀತಿ ಪ್ರೇಮ ಹಿಡದ ಹುಚ್ಚ ಹಿಡಿಸಾಳಲ್ಲ. ಲವ್ ಮಾಡಿದಂಗ ಮಾಡಿ ನನ್ನ ಬೆಟ್ಟ ಹೋಗ್ಯಾಳಲ್ಲ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಾಳಲ್ಲ.
ಯಾರಕ್ಕೆ?
ಬಂದಳ ಸಂಗಿ ಜಾತ್ರೆ ಕರೀಲಿಲ್ಲ ನನ್ನ ಗಟ್ಟ, ದೋಸ್ತನ ಕೂಡ ಗೆಳತಿನ ಕರ್ಕೊಂಡ ಮಾಡ್ಯಾಳ ಟೈಮ್ ಪಾಸ. ಕರೆದ ದೋಸ್ತ ಹೋಗಲಿಲ್ಲ ಸಂಜೆ ಮುಂದ, ಸುಳ್ಳೆರ ಹೋಗಿ ಕೇಳಿ ಬಾರು ಅಕಿಯ ಮುಂದ.
ಇಬ್ರು ನನಗಿಂತ ಮುಂಚೆ ಬಂದ ಈ ನಮ್ಮನೆ ಹಾಡಾಡ್ಕೊಂಡು ನಿಂತಿರಲ್ಲ, ಇಲ್ಲಿ ಯಾವ ನನ್ನ ಮಕ್ಕಳು ನಿನಗೆ ಬರಕ್ ಹೇಳಿದ್ದು? ಯಾರು ಹೇಳಿದ್ದು ನಿಮಗೆ ಬರಕ್ಕ?
ಯಾರು ಯಾಕೆ ಹೇಳ್ಬೇಕು ರಾಣಿ, ನಮ್ಗೆ ಬೇಕಾಗೈತಿ, ನಾವು ಬಂದೇವಿ.
ಹಾ, ಬೇಕಾಗೈತಾ?
ಹಾ,
ಏನದ ಬೇಕಾಗಿರೋದು? ಏನದ?
ನಮ್ಗೆ ಏನೇನೋ ಬೇಕಾಕವಪ್ಪ ರಾತ್ರಿ.
ರಾತ್ರಿನಾ?
ಹಾ,
ಅಲ್ಲ, ರಾತ್ರಿ ಏನೇನೋ ಬೇಕಾಗ್ತಾವಂತ ಬಂದ್ರೆ ಹೆಂಗಾಗತ್ತಪ್ಪಿ? ಹಗಲತ್ ಬಂದ್ರೆ ಹೆಂಗಾರ ಹೆಂಗಾರ ಮಾಡಿ ಕೊಡ್ಬೋದು.
ಹಗ್ಲೊತ್ತ ಮಂದಿರ್ತಾರ, ರಾತ್ರಿ ಯಾರು ಇರಂಗಿಲ್ಲ.
ಈಗ ಯಾರು ಮಂದಿಲ್ಲ ನಮಗನ ಈಗ?
ನೋಡ್ಲ, ಏನ
ಹಾ,
ಮಂದದ್ರ ಮಗನ ಕಣ್ಣು ಕಾಣಂಗಿಲ್ಲ,
ಹಗಲಿಕ್ಕಿರ್ತ ಹೆಚ್ಚ ಕೊಡ್ಯಾರ.
ಅಲ್ಲೆಲ್ಲೆಲ್ಲೆ ತಗದಿ ಗತ್ತ.
ಈಗೇನ ನಿಮಗೀಗ ರಾತ್ರಿ ಬೇಕಾಗಿತ್ತೆ, ಹಗಲಿ ಬೇಡ.
ಬ್ಯಾಡ ನಮಗ.
ಅಲ್ಲಿ ರಾತ್ರಿ ನಾನು ಕೊಡ್ತೀನಿ ಬರ್ರಿ ಅಂತ ಯಾವ ಹೇಳಿದ್ ನಿನಗ?
ಮೇಡಮ್ ಈ ಕಡೆ ನೋಡ್ರಿ, ನೀವು ನಮಗೆ ಲವ್ ಮಾಡ್ತೀರಿ, ಅವಂಗ ಲವ್ ಮಾಡ್ತೀರಿ, ಒಂದು ಹೇಳ್ರಿ.
ಹಾ ಹೇಳಲ್ಲ ಸರ್. ಏ ಯಾಕಡೆ ನೋಡ್ರಿ
ನೀವು ದಿನ ನಿಮ್ಮ ಬೆನ್ನ ಹತ್ತಿ ಅಡ್ಡಾಡಿ ಅಡ್ಡಾಡಿ ನಮ್ಮ ಕಾಲ ನಾಲ್ಕು ಜೋಡಿಸೋದು ಅಂದ್ರು ನೀವು ನಮ್ಮನ್ನ ಲವ್ ಮಾಡಕ್ ತಯಾರಿಲ್ಲ.
ಹೆಂಗಂತ್ಯ?
ಹಿಂಗಾದ್ರೆ ಹೆಂಗೆ ನಿಮ್ಮದು?
ಮೇಡಮ ಇಲ್ಲಿ ಕೇಳ್ರಿ, ಇಲ್ಲಿ ನಾವಂತ್ರು ಎರಡು ನಿಮ್
ಏ you don't tell ಅರ್ಧ ಕಿಲೋ ಮೇಲೆ ನಿಮ್ಮ ಮೌನ.
ಏ
ಎಣ್ಣೆ ಮೇಲೆ ಎಣ್ಣೆ, ಚುಮ್ನೆ ಎಣ್ಣೆ, ನಿನ್ ಬಾಯಾಗ ನನ್
ಇವ ಏನಿವ ಅಲ್ಲೆಲ್ಲೆಲ್ಲೆ
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚ ಸುಳಿ ಮಕ್ಕಳ್ರಿ.
ಏ
ಮಾಸ್ತರ ನಿಮ್ಗೆ ಕೆಟ್ಟ ಕೆಟ್ಟ ಭಾಷೆ ನಮ್ಗೆ ಬರ್ತಾವ.
ಕರೆ ಹೇಳು.
ಇರ್ಲಿ ಹೇಳ, ಇರ್ಲಿ ಇರ್ಲಿ ಪಾಪ. ಎಲ್ಲಿ ಹೋಗೋದ?
ಏ
ಸುಮ್ಮ ಎಲ್ಲಿ ಹೋಗೋದಿಲ್ಲ, ನಾವ್ ಇಲ್ಲೇ ಮಾಡೋರು. ನೀ ನೋಡು ಅಪ್ಪಿ, ನನ್ನರು ಲವ್ ಮಾಡು ನಿನ್ನರು ಲವ್ ಮಾಡಂತೀಯಲ್ಲ, ನಾ ಯಾರನ್ನಂತ ಲವ್ ಮಾಡಲಿ?
ಹೇಳವಿ. ಹಾ,
ಈಗ ನಾನು ರಾತ್ರಿ ಸಾಲಿ ಕಲ್ಸಂಗಿಲ್ಲ, ನಾನು ಹಗಲಿನ ಕಲ್ಸೋದು. ಈಗ ಹೋಗ್ರಿ, ಹಗಲಿಗೆ ಬರ್ರಿ, ನಾನು ಕಲಿಸ್ತೀನಿ ಅಂತ. ಈಗ ನನ್ನ ಮಕ್ಕಳು ಟೈಮ್ ಆಗಿತ್ತು.
ಹಗ್ಲಿ ನಮ್
ಮೇಡಮರ, ನೀವು ರಾತ್ರಿ 12ಕ್ಕೆ ಮಲ್ಕೊಳ್ದಂತ ನಮ್ಗೆ ಗೊತ್ತೈತ್ರಿ.
ಹ್ಮ್ ಹಾ, ನಾ ರಾತ್ರಿ 12ಕ್ಕೆ ಮಕ್ಕೋತೇನೋ ನಿನಗೆ ಹೆಂಗೆ ಗೊತ್ತಾತ?
ನೀವು ಮಕ್ಕೊಂಡ ಮೇಲೆ ಅಲ್ರಿ ನಾ ಮಕ್ಕಳ್ದು, ನಂದು ಮಕ್ಕಳ್ದು.
ಯವ್ವಾ, ಯಾ
ಗಾಬ್ರಾಗ್ಬೇಡವಿ, ಗಾಬ್ರಾಗ್ಬೇಡ.
ಮತ್ತೆ ಹೆಂಗದು?
ನಮ್ಗಂತೂ ರಾತ್ರಿ ಮಾಡಕ್ಕೆ ಏನು ಕೆಲಸ ಇರಂಗಿಲ್ಲ ನಾವು ಇಲ್ಲಿ ಊರಾಗ.
ಇರಂಗಿಲ್ಲ. ಹಾ,
ಅದಕ್ಕೆ ಈ ಊರಾಗ ಯಾವ ಚಲೋ ಫಿಗರ್ ಬಂದಿರ್ತಾವಲ್ಲ, ಅವ್ರ ಮನಿ ಸುತ್ತ ಹಾಕೋದು ನಮ್ಗೆ ಡ್ಯೂಟಿ ಐತಿ.
chinnu ಗೊತ್ತನ್ರಿ?
ಅದು ಹುಟ್ಟದಾಗಿಂತ ಬಂದದ್ ನಮ್ಗೆ ನಾವು.
ಮೇಡಮ್, ಅವನ ಮಾತು ನಂಬ್ಯಾಡ್ರಿ ನೀವು.
ನಾನು
ಸುಳ್ಳೇರ ಎಲ್ಲಾರು ಕೇಳ್ರಿ, ಅವ್ ಬೆಂಗಳೂರು ಪೈಖಾನೆ ತುಳಿಯವದನ, ನಂಬ್ಯಾಡ್ರಿ ಅವನ ಮಾತ.
ಲೇ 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 ಮಗಣ, ನೀ ಗೋವಾದ ಕಾಚೆ ಮಾರು ಮಗ ನೀನು, ನನಗೆ
ಏ ಅದೆಲ್ಲ ಹೋಗಲ್ ಬಿಡ,
ಲೇ ಊರ್ ಮಂದಿ ಕೇಳಲಿ ಗೊತ್ತೈತಿ, ಊರ್ ಮಂದಿ ಕೇಳಲಿ, ಯಾರು ಎಲ್ಲಿ ಹೊಲ ಊರಾಗಿರ್ತಾರೋ ಬಿಜಾ ಬೆಂಗಳೂರ್ದಾಗಿರ್ತಾರೋ ಕೇಳದನ ಕೇಳಿ ಮಾತಾಡ.
ಬೆಂಗಳೂರು ಪೈಖಾನೆ ತೊಳಿತೀನಿ ಅಂತ ಹೇಳಿದೆ. ಊರ್ ಮಂದಿನೇ ಕೇಳ್ತೀವ ಮಗಣ.
ಇರ್ಲಿ ಇರ್ಲಿ, ಯಾವ್ದಾರ ಬಳ್ಕೊಳ್ರಕ. ನಾನು ರಾತ್ರಿನ 12 ಗಂಟೆಗೆ ಮಕ್ಕೋತೀನಿ ಅನ್ನೋದು ನಿಮಗೆ ಹೆಂಗೆ ಗೊತ್ತಾಯ್ತು ಅಂತ.
ಅದ ಹೇಳಿದೇವಲ್ಲ ಹುಡುಗಿ ನೇಗ
ನಮ್ಮ ಮನಿ ಕಿಟಕಿಗೆ ಏನಾರ ಕಿವಿ ಇಟ್ಟು ಮಲ್ಕೋತೀರನ?
ಏ ಮೇಡಮ್,
ಹಾ,
ಮನಿ
ಈಗ ನೆಂಪತ್ ನೋಡ್ರಿ, ಮನೆ ಕಿಟಕಿ ಇಟ್ಟೈತು.
ನೆನಪು ಬರೋ ನೋವು ನೀ ಹೊತ್ತಿರ ನೆನಪು ಬರೋದಿಲ್ಲ, ಅದು ಗೊತ್ತಾಗೈತೆ ನನಗೆ.
ಮೊನ್ನೆ ನಿಮ್ಮ ಮೋನಿ ಹಿಡ್ದ ಮೇಡಮ್, ಮೊನ್ನೆ ಮೋನಿ ಹಿಡ್ದ ಹೊಂಟಿದ್ರಿ, ಏನ್ರಿ ಅದು ಸೌಂಡ?
ಹಾ, ಹೊಂಟಿದ್ದ. ಯಾವುದು
ಆ ಸೌಂಡ್ ಕೇಳಿ ಪಟ್ಟನ ನಿಮ್ಮ ಮಾಳಿಗೆ ಮೇಲೆ ಹತ್ತಿ ಬೆಳಕಿನಿಂದ ಬಗ್ಗಿ ನೋಡಿದ್ ನೋಡ್ರಿ.
ಆ ಮಗನ ಕೆಲಸ ಅದಾರ. ಯಾರು ಏನ್ ಮಾಡ್ತಾರ ಇನಿಕ್ ನೋಡು ಮಗ ಕೆಲಸನ ಈ ಮಗಂದೈತಿ.
ಬಗ್ಗಿ ನೋಡಾಟ್ಲೆ ಲೇ ಮೈಲಾರಿ ಕೇಳಿ ಹೇಳ್ತೀನಿ.
ಯಾವ ಸೌಂಡ್ ಅದನ್ನಾರ ಹೇಳ.
ಹೇಳು ಬಸ್ಯ.
ನೆಲದ ಮ್ಯಾಲ ಕಾಟ, ಕಾಟದ ಮೇಲೆ ಗಾದೆ, ಗಾದಿ ಮ್ಯಾಲ ಟೀಚರ್, ಟೀಚರ್ ಮ್ಯಾಲೆ
ಹಾ ಹಾ, ಗಾದಿ ಮ್ಯಾಗ ಯಪ್ಪ ಟೀಚರ್ ಮ್ಯಾಗ ಯಾರಿದ್ರ ಮಗನ ಹೇಳ, ಕರೆ ಹೇಳಿದನ.
ಇವ್ವ ಏ ಏ ಏ
ಟೀಚರ್ ಮ್ಯಾಲ ಏನಿರ್ತೈತ್ಲೆ, ಗಾದೆ ಇರ್ತೈತಿ. ಗಾದೆ
ಏ ನೀನ್ ಅವನ ಟೀಚರ್ ಮ್ಯಾಗ ಗಾದಿರಲ್ಲ, ಟೀಚರ್ ಮ್ಯಾಗ ಕೋದಿರ್ತೈತಿ.
ಏ ಟೀಚರ್ ಅವತ್ತ ಟೀಚರ್ ಕೌದಿ ಹೋಗದ ಹಾಕ್ಯಾರತ್ ಗಾದಿ ಹೊತ್ಕೊಂಡ್ ಮಕ್ಕೊಂಡ್ರ ತಂಡತಿ, ಅದು ಗೊತ್ತಾಗೋದಿಲ್ಲ ಲೇ ಪುಚ್ಚರ್ ಕಡ್ಸಿ ಮಗನ.
ಏ ಅವ್ರವ್ರ ಅನುಕೂಲ ಅವ್ರವ್ರ ತಕ್ಕಂಗಪ್ಪ.
ಹಾ, ಇದು ಈಗ ಮಾತ. ಅವಾಗ ಟೀಚರ್
ಕೌದಿ ಒಳಗೆ ಯಾರಿದ್ರು ಅನ್ನೋದು ಗೊತ್ತಾಗಿಲ್ಲ ಇವ್.
ಒಳಗ ಟೀಚರ್ ಇಂಗ್ಲೀಷ್ ಫಿಲಮ್ ನೋಡಾತಿದ್ರ, ಆ ಸೌಂಡ್ ಕಮ್ಮಿ ಇಡ್ಬೇಕಲ್ಲ ಅದನ್ನ.
ಇಂಗ್ಲೀಷಾ
ಸೌಂಡ್ ಹೆಂಗ ಬರ್ತೈತ್ಲಿ ಅದು ಸೌಂಡ, ಹಿಂಗ ಸೌಂಡ್ ಹಚ್ಕೊಂಡು ನೋಡಿದ್ರ ಮಂದಿ ಬಿಡ್ತಾರಲ್ಲಿ.
ದೋಸ್ತೇ
ಅದಕ್ಕೆ ಹೇಳಕ್ ಹೋಗಿದ್ದೆ ಮನೆಗೆ.
ಏನಂತ ಹೇಳಿದಿ ಮಗನಾರ? ರಾತ್ರಿ ಸೌಂಡ್ ನೀ ಯಾಕೆ ಕೇಳಕ್ ಹೋಗಿದ್ದೆ ಅವ್ರ ಮನೆಗೆ?
ಏ ನಾ ಸುಮ್ಮ ಹೊಂಟಿನೋ ದಾರಿ ಹಿಡ್ದ, ಆಕೆ ಬಂದು ಒಟ್ಟ ಸೌಂಡ್ ತಡಿಯಾಕಲಿಲ್ಲ.
ಸೌಂಡ್ ಬರಂಗಿಲ್ಲ,
ಅವತ್ತು ನೋಡಿ ಸೀದಾ ಮನೆಗೆ ಹೋಗಿ ಚಿಲ್ಲಕ ಹಾಕೊಂಡೆ
ಸೌಂಡ್ ಎಲ್ಲ ಮಾಡಂಗಿಲ್ಲ.
ಹಾ
ಚಲಕ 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 ಅಂತ ಮಕ್ಕೊಂಬಿಟ್ಟೇನ.
ಏ ಇರೋದ್ ದೋಸ್ತ, ಇದು ಹಿಂಗಾದ್ರ ಬಗ್ಗೆ ಯಾರಂಗಿಲ್ಲ ಮೇಡಮ. ಏನ್ ಇಟ್ಟಿರ ಮತ್ತೆ ವಿಡಿಯೋ ಇಂಗ್ಲೀಷ್ ಪಿಕ್ಚರ್
ಏನದು? ಏ ಅವನು ನಾವು ಯೂಟ್ಯೂಬ್ನಾಗ ಹೊಡೆದ್ರ ತಾನ ಬರ್ತಾವ. ಯಾವ್ದು ಬೇಕ?
ಹೇ ಯೂಟ್ಯೂಬ್ದಾಗ ಬರಾಕವೇನು ಇದು
ಯಾರ ಸನ್ನಿ ಲಿಯೋನ್
ಯೂಟ್ಯೂಬ್ನ್ಯಾಗ ನೋಡು ಮಕ್ಕಳಲ್ಲ ನಾವು.
ಮಾಡ್ರಿ ಅನ್ರಿ, ಯೂಟ್ಯೂಬ್ದಾಗ ಭಜನಾ ಮಾಡ್ರಿ ಅವು.
ಅಲ್ಲ, ಸನ್ನಿ ಲಿಯೋನ್ ಅಂತ ಹೊಡಿ ನೀನು ಬರ್ತೈತಿ ನೋಡ.
ಏ ಅಷ್ಟು ಬರ್ಗೆಟ್ಟಿಲ್ಲ ನಾವು.
ಮೇಡಮ್ಮ,
Big fan of Mia Khalifa.
ಏ ನೀ ಯಾರಿಗಾರ ಮಾತಾಡ, ಸಣ್ಣ ಇಲ್ಲ ಮಾತಾಡ್ಬೇಡ.
ನೀ
ಏ ಹೇ ಅದ್ ನನಗೆ ಗೊತ್ತೈತೆ, ಆದ್ರ ಹಳಿ ವಿಡಿಯೋ ಅದಾವಲ್ಲ ಅವು ಬರ್ತೈತೆ ಅಂತ ಹೇಳಿ.
ಮೊನ್ನೆ ಕೊರೋನಾ ಟೈಮ್ದಾಗ 7 ಲಕ್ಷ ಕೊಟ್ಟವ್ರು ಯಾರ? 7 ಕೋಟಿ ಕೊಟ್ಟಾಳಕ್ಕಿ ಕೊರೋನಾ ಟೈಮ್ದಾಗ ಅನಾಥ ಮಕ್ಕಳಿಗೆ ಸಾಕ್ಯಾಳ. ಅಂತಕ್ಕಿ ಬಗ್ಗೆ ಕೆಟ್ಟ ಮಾತಾಡ್ತಿಲ್ಲ ಏ ಮಗನ.
ದೋಸ್ತ, ನಿನ್ಗೆ ಅಕ್ಕಿಂದ ಇಷ್ಟ ಆಗೈತಿ, ಅಕ್ಕಿಂದ ಇಟ್ಕೊಂಡಿ. ನನಗೆ ಇಕ್ಕಿಂದ ಇಷ್ಟ ಆಗೈತಿ, ನಾ ಅಕ್ಕಿಂದ ಇಟ್ಕೊಂದಿನಿ.
ನೋಡಿ ದೊಡ್ಡ ದೊಡ್ಡನು
ಆಯ್ತು ಆಯ್ತು, ಈಕಿಗೆ ಯಾರು ಇಷ್ಟ
ನೋಡಿ ದೊಡ್ಡ
ನೋಡಿನಿ ನಾನು.
ಹ್ಞೂ ಬಿಟ್ರಿ, ಇಲ್ಲೇ ಚಾಲು ಮಾಡ್ತಾರ ಇವೆರಡು, ಗೊತ್ತಾಗೈತೆ ನನಗೆ. ಬೇಡಪ್ಪ ಮಾರ, ನೀವು ಕರೆಕ್ಟ್ ಬರ್ಬೇಕಾದ್ರೆ ಹಗಲಿ ಬಂದ್ಬಿಡ್ರಿ, ನಾ ಸಾಲಿ ಕಲಿಸ್ತೀನಿ ಅಂತ.
ಮೇಡಮರ
ಈಗ ರಾತ್ರಿ ಕಲಿಯೋ ವಯಸ್ಸಲ್ರೋ ನಿಮ್ದು.
ಇಲ್ರಿ, ಒಂದ್ ಹಾಡ ಹಾಡಿ ಹಿಕ್ಕಟ ಮಾತಾಡೋಣ್ರಿ ಒಳ್ಳೆ ಹೋಗಿ ಬರ್ರಿ.
ಏ ಇರೇ ಇರ.
ಕರಿಮಣಿ ಮಾಲೀಕ
ನಾ ಅಲ್ಲ, ಅವ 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 ಚಾಲ ಮಾಡ್ರಿ ಸರ, ಒಂದ್ ಹೊಡ್ತ ಹೊಡೆದ್ರ ಗಚ್ಚ ಗಿಲಿಗಿಲೆ ಪಚ್ಚ ಪಲಿ ಪಲಿ.
ಹಾ ಹಾ ಹಾಡಿ ಬಿಡು.